ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದರೆ, ಹೌದು, ಸ್ಯಾಂಡಲ್ವುಡ್ನ ನಟಿಯಾಗಿರುವಂತಹ ಅಮೃತ್ ಅವರು ಈಗ ಒಂದು ಯೂಟ್ಯೂಬಲ್ಲಿ ಒಂದು ಇಂಟರ್ವ್ಯೂನ ಕೊಟ್ಟಿರುವಂಥದ್ದು. ಅದು ಕೂಡ ಗೋಲ್ಡನ್ ಕ್ಲಾಸ್ ವಿತ್ ಮಯೂರ್ ಅನ್ನುವರಂಥ ಯೂಟ್ಯೂಬ್ ಚಾನಲಲ್ಲಿ. ಸೊ ಈ ಒಂದು ಯೂಟ್ಯೂಬ್ ಚಾನೆಲ್ನ ಪಾಡ್ಕಾಸ್ಟಲ್ಲಿ ಮಯೂರ್ ಅನ್ನುವಂಥವರು, ಅಂದರೆ ಯೂಟ್ಯೂಬರ್ ಒಬ್ಬರು, ಅಮೃತ ಅವರಿಗೆ ಒಂದಿಷ್ಟು ಕ್ವಶನ್ಸ್ಗಳನ್ನ ಕೇಳಿರುವಂಥದ್ದು. ಅದು ಕೂಡ ಡಾಲಿ ಧನಂಜಯ ಅವರ ರಿಲೇಟೆಡ್ ಕ್ವಶನ್ಸ್ ಇದಾಗಿರುತ್ತೆ. ಸೊ ಇದೆಲ್ಲ ಕಾಂಟ್ರವರ್ಸಿಯಲ್ ಸ್ಟೇಟ್ಮೆಂಟ್ಸ್ ಏನೇನೆಲ್ಲ ಇತ್ತು, ಇವು ಪ್ರತಿಯೊಂದನ್ನು ಕೂಡ ಮಯೂರ್ ಅವರು ಅಮೃತ ಅವ್ರಿಗೆ ಕೇಳಿರುವಂಥದ್ದು. ಅದಕ್ಕೆಲ್ಲ ತಕ್ಕಂತೆ ಆನ್ಸರ್ಸ್ಗಳನ್ನ ಕೊಟ್ಟಿರುವಂಥದ್ದು ನಮ್ಮ ಅಮೃತ ಅವರು. ಏನೇನೆಲ್ಲ ಕ್ವಶನ್ಸ್ ಕೇಳಿದ್ರು ಮತ್ತೆ ಏನೇನೆಲ್ಲ ಆನ್ಸರ್ಸ್ ಹೇಳಿದ್ರು ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡ್ದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಗೋಲ್ಡನ್ ಕ್ಲಾಸ್ ವಿತ್ ಮಯೂರ್ ಅವರು ಅಮೃತ ಅವ್ರನ್ನ ಇಂಟರ್ವ್ಯೂಗೆ ಕರೆದಿರ್ತಾರೆ. ಅವರು ಕೂಡ ಇಂಟರ್ವ್ಯೂನ ಮಾಡಿರುವಂಥದ್ದು. ಈಗಲೂ ಕೂಡ ಈ ಒಂದು ಪಾಡ್ಕ್ಯಾಸ್ಟ್ ಏನು ಈ ಒಂದು ಇಂಟರ್ವ್ಯೂ ಇತ್ತಲ್ಲ, ಸೊ ಅದು ಇವಾಗಲೂ ಕೂಡ ಯೂಟ್ಯೂಬಲ್ಲಿ ಲಭ್ಯವಿರುವಂಥದ್ದು. ಸೊ ರೀಸೆಂಟ್ ಅಲ್ಲಿ ಅಪ್ಲೋಡ್ ಮಾಡಿರುವಂಥದ್ದು. ಸೊ 5 ಡೇಸ್ ಆಗಿರ್ಬೋದು ಅಷ್ಟೇ. ಪಾರ್ಟ್ 1 ಹಾಗೂ ಪಾರ್ಟ್ 2, ಅಂದರೆ ಎಪಿಸೋಡ್ 1, ಎಪಿಸೋಡ್ 2 ರೀತಿಯಲ್ಲಿ ಎರಡು ಎಪಿಸೋಡ್ಸ್ಗಳಲ್ಲಾಗಿ ಮಯೂರ್ ಅವರ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗಿರುವಂಥದ್ದು. ಸೊ ಇದರಲ್ಲಿ ಮೊದಲನೇ ಎಪಿಸೋಡಲ್ಲಿ ಈ ಒಂದು ಕ್ವಶನ್ಸ್ಗೆಲ್ಲ ಅಮೃತ್ ಅವರು ಆನ್ಸರ್ ಮಾಡಿರುವಂಥದ್ದು. ಕ್ವಶನ್ಸ್ ಏನಂತ ಕೇಳಿದ್ರು ಅಂದರೆ, ಹೌದು, ಮಯೂರ್ ಅವರು ಅಮೃತ್ ಅವ್ರಿಗೆ, ನೀವೊಂದು ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ಅಂತ ಅಂದ್ಕೊಳ್ಳಿ, ಇದೊಂದು ಜಸ್ಟ್ ಪ್ರೊಜೆಕ್ಟ್ ಅಷ್ಟೇ. ಸೊ ಈ ಒಂದು ಇದರಲ್ಲಿ ನೀವೊಂದು ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ. ಸೊ ರಿಲೇಷನ್ಶಿಪ್ಪಲ್ಲಿ ಇರೋರು ನಿಮ್ಮನ್ನ ಹೊರತಾಗಿ ಬೇರೆಯವ್ರನ್ನ ಮದುವೆಯಾಗಿ ಹೋಗ್ಬೇಕಾದ್ರೆ ನಿಮಗೆ ಯಾವ ರೀತಿ ಫೀಲ್ ಆಗುತ್ತೆ, ಸೊ ನಿಮ್ಗೆ ಯಾವ ರೀತಿ ಆದರೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅನ್ನೋ ಅಂತ ನಿಟ್ಟಿನಲ್ಲಿ ಈ ಒಂದು ಪ್ರಶ್ನೆಯನ್ನ ಕೇಳಿರುವಂಥದ್ದು. ಸೊ ನೀವೆಲ್ರಿಗೂ ಗೊತ್ತಿರೋ ಹಾಗೆ ಯಾರು ಅಮೃತ ಹಾಗೂ ಡಾಲಿ ಧನಂಜಯ್ ಅವರು 4 ಸಿನಿಮಾಗಳು ಕಂಟಿನ್ಯೂಸ್ ಆಗಿ ಮಾಡಿರುವಂಥದ್ದು. ಸೊ ಈ ಒಂದು ವಿಷಯಕ್ಕೋಸ್ಕರ ಅನೇಕ ಜನರು ಈ ಒಂದು ಗಾಸಿಪ್ಸ್ಗಳು ಬರ್ತಾ ಇದ್ವು. ಏನಪ್ಪಾ ಅಂದ್ರೆ ಅವರಿಬ್ರು ಲವ್ ಮಾಡ್ತಿರ್ಬೋದೇನೋ, ಅವರಿಬ್ರು ರಿಲೇಷನ್ಶಿಪ್ಪಲ್ಲಿ ಇರ್ಬೋದೇನೋ ಅಂತ ಒಂದಷ್ಟು ಟ್ರೋಲ್ಸ್ಗಳಾಗಿರ್ಬೋದು, ಇನ್ನಿತರ ಚಟುವಟಿಕೆಗಳು ಅನೇಕ ಬಾರಿ ಆಗಿರೋದು ಕೂಡ ಉಂಟು. ಸೊ ಕೆಲವೊಂದು ಅವರಿಬ್ರು ಯಾವುದು ಸೈಮಾ ಅವಾರ್ಡ್ಸ್ಗೆ ಹೋಗಿರ್ಬೋದು. ಸೊ ಇನ್ನಿತರ ಈ ಒಂದು ಸನ್ನಿವೇಶಗಳಲ್ಲಿ ಏನೇನೋ ಅವರಿಬ್ಬರ ನಡುವೆ ಟಾಕ್ಸ್ಗಳಾಗಿರುತ್ತಲ್ಲ, ಅದನ್ನು ಕೂಡ ಟ್ರೋಲ್ ಮಾಡಿ ಇವರಿಬ್ರು ನೋಡಿ ಈ ರೀತಿ ಇದ್ದಾರೆ, ಈ ರೀತಿ ಇದ್ದಾರೆ, ಸೊ ಈ ರೀತಿಯಾದಂಥ ಟ್ರೋಲ್ಸ್ಗಳು ಬರ್ತಾ ಇದ್ವು. ಸೊ ಇದಕ್ಕೂ ಕೂಡ ಅಮೃತ ಅವರು ಆನ್ಸರ್ನ ಮಾಡಿರುವಂಥದ್ದು. ಏನಪ್ಪಾ ಅಂದರೆ, ಹೌದು, ನಾವಿಬ್ರು ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿದ್ವಿ. ಕೋವಿಡ್ ಟೈಮಲ್ಲಿ ನಾವಿಬ್ರು ಒಟ್ಟಿಗೆ ಕೂಡ ಇದ್ದಿದ್ವಿ. ಸೊ ಸಪ್ತಮಿ ಆಗಿರ್ಬೋದು, ನಾನು, ಹಾಗೆ ಡಾಲಿ ಧನಂಜಯ್ ಅವರು ಕೂಡ ನಮ್ಮ ಜೊತೆನೇ ಇತ್ತು. ಸೊ ನಮ್ಮ ಜೊತೆ ಕ್ಯಾಶುವಲ್ ಟಾಕ್ ಕೂಡ ಇತ್ತು, ಒಂದು ಫ್ರೆಂಡ್ಲಿ ತುಂಬ ಚೆನ್ನಾಗಿ ಇದ್ವಿ, ತುಂಬ ಚೆನ್ನಾಗಿ ಆ್ಯಕ್ಟಿವ್ ಫ್ರೆಂಡ್ಸ್ ಆಗಿದ್ವಿ, ಒಂದೊಳ್ಳೆ ಬಾಂಡಿಂಗ್ ಇತ್ತು ನಮ್ಮ ಜೊತೆ ಅಂತಲೂ ಕೂಡ ಅಮೃತ್ ಅವರು ತಿಳಿಸಿರುವಂಥದ್ದು. ಮತ್ತು ಇನ್ನೊಂದು ಸ್ಪಷ್ಟವಾಗಿ ಹೇಳಿರುವಂಥದ್ದು ಏನಪ್ಪ ಅಂದರೆ, ಬಾಲಿವುಡ್ನಲ್ಲಿ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ತುಂಬ ನಟ ನಟಿಯರು ಔಟಿಂಗ್ಸ್ಗೆಲ್ಲ ಹೋಗ್ತಾರೆ, ಡೇಟಿಂಗ್ ಅಂತ ಹಂಗೆ ಹಿಂಗೆ ಅಂತ ಫ್ರೆಂಡ್ಸ್ ಜೊತೆ, ಅಂದರೆ ಕ್ಯಾಶುಯಲ್ ಆಗಿ. ಏನು ಈಗ ನಾನು ಮತ್ತು ಡಾಲಿ ಧನಂಜಯ್ ಅವರು 4 ಸಿನಿಮಾಗಳನ್ನ ಮಾಡಿ ಈಗ ಏನು ಹೆಸರು ಬರ್ತಾ ಇದೆ, ನಾವಿಬ್ಬರು ರಿಲೇಷನ್ಶಿಪ್ಪಲ್ಲಿ ಇದ್ದೀವಿ ಮತ್ತು ಲವ್ ಮಾಡ್ತಿದ್ದೀವಿ ಅಂತ. ಸೊ ಇದೇ ರೀತಿಯೂ ಕೂಡ ಬಾಲಿವುಡ್ಡಲ್ಲೂ ಅನೇಕ ಬಾರಿ ಆಗಿರೋದು ಉಂಟು. ಸೊ ಅವರೆಲ್ಲ ಕ್ಯಾಶುಯಲ್ ಆಗಿ ತೊಗೊತಾರೆ. ಬಟ್ ಇಲ್ಲಿ ನಾನು ಡೇಟಿಂಗ್ಗೆ ಹೋಗಬೇಕು ಅಂದರೆ ಸೊ ನಾವು ಒಂದ್ಸತಿ ಯೋಚನೆ ಮಾಡಬೇಕಾಗುತ್ತೆ, ಜನ ಏನು ಅನ್ಕೊಂತಾರೋ ಅಂತಲೂ ಕೂಡ. ಯಾರು ಅಮೃತ ಅವರು ಮಯೂರ್ ಅಂದರೆ Golden Class with Mayur YouTube ಚಾನಲಲ್ಲಿ ಹಂಚ್ಕೊಂಡಿರುವಂಥದ್ದು. ಮತ್ತು ಇನ್ನೊಂದು ಸ್ಪಷ್ಟವಾಗಿ ಹೇಳಿರುವಂಥದ್ದು ಏನಪ್ಪ ಅಂದರೆ, ನಾನು ಹಾಗೂ ಡಾಲಿ ಧನಂಜಯ್ ಇಬ್ಬರು ಫ್ರೆಂಡ್ಸ್ ಅಷ್ಟೇ. ನಾವಿಬ್ಬರ ಜೊತೆ ಏನೇ ಒಂದು ರಿಲೇಷನ್ಶಿಪ್ ಅಂತ ಏನೂ ಇಲ್ಲ. ನಾವಿಬ್ಬರು ತುಂಬ ಒಳ್ಳೆ ಕ್ಲೋಸ್ ಫ್ರೆಂಡ್ಸ್, ಒಂದೊಳ್ಳೆ ಬಾಂಡಿಂಗ್ ಇದೆ ಅಂತಲೂ ಕೂಡ ಹೇಳಿರುವಂಥದ್ದು. 4 ಸಿನಿಮಾ ಮಾಡಿದ್ದೀವಿ ಅಂದರೆ ಅಷ್ಟು ಟೈಮ್ ಕೊಟ್ಟಿದ್ದೀವಿ ಸಿನಿಮಾಗಳಿಗೆ. ಸೊ ಈ ಒಂದು ಟೈಮ್ ಕೊಟ್ಟಾಗ ನಾವಿಬ್ಬರು ನೀನು ಯಾರೋ ನಾನು ಯಾರೋ ಅಂತ ಇದು ಮಾಡ್ಕೊಂಡು ಇರೋದಕ್ಕೆ ಆಗಲ್ಲ. ಸೊ ನಾವಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್ ಅಂತಲೂ ಕೂಡ ಅಮೃತ್ ಅವರು ಮಯೂರ್ ಅವ್ರಿಗೆ ಹೇಳಿರುವಂಥದ್ದು. ಮತ್ತು ಬ್ರೇಕಪ್ ವಿಷಯಗಳಿಗೆ ಬಂದರೆ ಹೌದು, ಸೊ ಈ ಒಂದು ಟಾಕ್ಸ್ಗಳಲ್ಲಿ ಬ್ರೇಕಪ್ ವಿಷಯನೂ ಕೂಡ ಹೊರಬಂದಿರುವಂಥದ್ದು ಏನಪ್ಪ ಅಂದರೆ, ನಿಮ್ಗೇನಾದರೂ ಬ್ರೇಕಪ್ಸ್ಗಳು ಆಗಿದೆ ಅಂತ ಮಯೂರ್ ಅವರು ಕೇಳಿದಾಗ, ಹೌದು ನನಗೆ ತುಂಬ ಬ್ರೇಕಪ್ಸ್ಗಳು ಆಗಿರುವಂಥದ್ದು. ಮತ್ತು ನಾನು ಈ ಒಂದು ಬ್ರೇಕಪ್ಸ್ಗಳಿಂದ ಕೆಲವೊಂದು ಅಂದರೆ ನನ್ನ ಕಾಲೇಜ್ ಡೇಸ್ನಲ್ಲಿ ಒಂದು ಬ್ರೇಕಪ್ ಆಗಿತ್ತು. ನಾನು ತುಂಬ ಲವ್ ಮಾಡಿದಂಥ ವ್ಯಕ್ತಿ ನನ್ನ ಜೊತೆ ಬ್ರೇಕಪ್ನ ಮಾಡ್ಕೊತಾರೆ. ಸೊ ಆ ಟೈಮಲ್ಲೂ ಕೂಡ ನನಗೆ ಒಂದಷ್ಟು ಬೇಸರಗಳು ಆಯಿತು. ಸೊ ನಾನು ಕೂಡ ಒಂದಷ್ಟು ದಿನ ಡಿಪ್ರೆಸ್ಸಲ್ಲಿದ್ದೆ. ಸೊ ಆವಾಗಲೂ ಅಳ್ತಿದ್ದೆ, ಇವಾಗಲೂ ಕೂಡ ಅದೇನಾದರೂ ನೆನಪಾದ್ರೆ ನಾನು ಇವಾಗಲೂ ಕೂಡ ಅಳ್ತೀನಿ ಅಂತಲೂ ಕೂಡ ಅಮೃತ್ ಅವರು ಹೇಳಿರುವಂಥದ್ದು. ಮತ್ತು ಬ್ರೇಕಪ್ ಆಯಿತು ಅಂದರೆ ಅದೇನು ನಾವು ಕುಗ್ಗೋಗ್ತೀವಿ ಅಂತಲ್ಲ, ಬ್ರೇಕಪ್ ಆಯಿತು ಅಂದರೆ ನಮಗೆ ಒಂದೊಂದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ ನಾವು ಬೆಳೆಯೋದಕ್ಕೆ ಮತ್ತು ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಂತಲೂ ಕೂಡ ಅಮೃತ್ ಅವರು ಈ ಒಂದು ಯೂಟ್ಯೂಬ್ ಪಾಡ್ಕ್ಯಾಸ್ಟಲ್ಲಿ ಹೇಳಿರುವಂಥದ್ದು. ಸೊ ಇದಿಷ್ಟು ಆ ಒಂದು ಯೂಟ್ಯೂಬ್ ಚಾನಲಲ್ಲಿ, ಅಂದರೆ ಹೇಳದ್ನಲ್ಲ Gold Class with Mayur YouTube ಚಾನಲಲ್ಲಿ ಅಮೃತ್ ಅವರು ಒಂದಷ್ಟು ಕೀ ಪಾಯಿಂಟ್ಸ್ಗಳನ್ನ ಡಾಲಿ ಧನಂಜಯನ ರಿಲೇಟೆಡ್ ವಿಷಯವಾಗಿ ಹೇಳಿರುವಂಥದ್ದು. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಯ್ತಾರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.